ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, welcome to Krithika ಅಡುಗೆ ಮನೆ. ಬನ್ನಿ ಫ್ರೆಂಡ್ಸ್, ನಾನಿವತ್ತು ಹಸಿ ಕೊಬ್ಬರಿಯಿಂದ ಮೋದಕ್ ಮಾಡೋದು ನೋಡೋಣ್ರಿ. ಇವತ್ತು ಸಂಕಷ್ಟಿ ಐತ್ರಿ, ಅಂಗಾರಿಕ ಸಂಕಷ್ಟಿ. ಅದಕ್ಕೆ ನೈವೇದ್ಯಕ್ಕೆ ಮೋದಕ್ ಮಾಡ್ಬೇಕ್ರಿ. ನಾನು ಇದು ಹಸಿ ಕೊಬ್ಬರಿ ತೊಗೊಂಡು ಈ ಥರ ತುರ್ಕೊಂಡೇನ್ರಿ. ಆಮೇಲೆ ಅದಕ್ಕೆ ಹತ್ತುವಷ್ಟು ಬೆಲ್ಲ, ಆಮೇಲೆ 4 ಏಲಕ್ಕಿ ತೊಗೊಂಡೇನ್ರಿ. ಏಲಕ್ಕಿ ಜಜ್ಜಿಟ್ಕೊಂಡೇನಿ. ಇವನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈಗ ಇವಕ್ಕೆಲ್ಲ ಹಿಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡ್ರಿ, ಈ ಥರ ಆಗೈತಿ. ಎಲ್ಲ ಮಿಕ್ಸ್ ಮಾಡೀನಿ. ಈಗ ಇದನ್ನು ಮಾಡೋಕೆ ಹಿಟ್ಟು ನಾದ್ಕೊಂಡೇನ್ರಿ, ಗೋಧಿ ಹಿಟ್ಟು. ನೋಡ್ರಿ, ನಾನು ಇದು ಗೋಧಿ ಹಿಟ್ಟು ನಾದ್ಕೊಂಡೇನಿ. ಚಪಾತಿ ಹೆಂಗೆ ಮಾಡ್ತೀವಿ ನೋಡ್ರಿ, ಅಷ್ಟು ಗಟ್ಟಿ ನಾದ್ಕೋಬೇಕು ಚಪಾತಿ ಅದಕ್ಕೆ. ಈಗ ಹೆಂಗೆ ಮಾಡೋದಂತ ನೋಡೋಂಬರ್ರಿ ಮೋದಕ. ನೋಡ್ರಿ, ನಾ ಇಷ್ಟು ಹಿಟ್ಟು ತೊಗೊಂಡೇನಿ. ಇದಕ್ಕೆ ಒಂಚೂರು ಎಣ್ಣೆ ಹಚ್ಕೋತೇನೆ ರೀ. ಎಣ್ಣೆ ಹಚ್ಕೊಂಡು ಮೀಡಿಯಮ್ ಸೈಜ್ ಸಣ್ಣ ಸಣ್ಣ ಉಳ್ಳಿ ಹರ್ಕೊಳತ್ತೇನೆ ರೀ. ನೋಡ್ರಿ, ನಾನು ಈ ಥರ ಉಳ್ಳಿ ಮಾಡಿಟ್ಕೊಂಡೀನಿ. ಇವನ್ನ ಲಟ್ಟಿಸ್ಕೊಳ್ಳೋಣ್ರಿ. ಈಗ ಸಣ್ಣ ಸೈಜ್ ಪುರಿಗತೆ ಲಟ್ಟಿಸ್ಕೊತೇನೆ ನೋಡ್ರಿ. ಇವನ್ನ ಹಿಟ್ಟು ಹಚ್ಚಿ ಲಟ್ಟಿಸ್ಬಾರ್ದ್ರಿ, ಕುಚ್ಚಿದ ಕಡಬಿಗೆ ಎಣ್ಣೆ ಹಚ್ಚಿ ಲಟ್ಟಿಸ್ಬೇಕ್ರಿ. ಅಂದ್ರೆ ಕುದಿಸಕ್ಕೆ ಗಾಂವ್ ಆಕತ್ರಿ ಇದು. ಇದನ್ನು ಸ್ವಲ್ಪ ರೌಂಡಾಗಿ ಮಾಡ್ಕೊಂಡು ಲಟ್ಟಿಸ್ಕೊಳ್ಳೋಣ್ರಿ. ಎಲ್ಲ ಉಳ್ಳೆನೂ ಈ ಥರ ಲಟ್ಟಿಸ್ಕೊತೀನಿ ನಾನು. ನೋಡ್ರಿ, ನಾನು ಈ ಥರ ಉಳ್ಳಿ ಲಟ್ಟಿಸಿಟ್ಕೊಂಡೇನ್ರಿ, ಸಣ್ಣ ಇಷ್ಟು ಲಟ್ಸೇನಿ ನೋಡ್ರಿ. ಈಗ ನಾವು ಕೊಬ್ಬರಿ ಬೆಲ್ಲ ಕಲಸಿಟ್ಟಿದ್ವಲ್ರಿ, ಇದನ್ನು ಇದಕ್ಕೆ ಹಾಕಿ ತುಂಬೋಣ್ರಿ. ಹಿಂಗೆ ಹಾಕ್ಕೋತೀನಿ ರೀ. ಹಿಂಗೆ ಹಾಕ್ಕೊಂಡು ಎಲ್ಲ ಹಿಂಗೆ ಮುದ್ದೆ ಮಾಡ್ಕೊಳ್ಳೋಣ್ರಿ. ಇವನ್ನ ಮುದ್ದೆ ಮಾಡ್ಕೊಂತ ಮಾಡ್ಕೋತ ಎಲ್ಲ ಪ್ಯಾಕ್ ಮಾಡ್ರಿ ಇದು.
ನೋಡ್ರಿ, ಈ ಥರ ಮೋದಕ ಆಕೈತಿ. ನಾನೀಗ ಎಲ್ಲ ಉಳ್ಳಿನೂ ಈ ಥರ ಸೇಪ್ನ್ಯಾಗ ಮಾಡ್ಕೋತೀನಿ ರೀ ಮೋದಕ. ನೋಡ್ರಿ ಫ್ರೆಂಡ್ಸ, ನಾನು ಇವನ್ನೆಲ್ಲ ಈ ಥರ ತುಂಬ್ಕೊಂಡೇನಿ. ಇವನೈತಲ್ರಿ, ಹಿಂಗಿದ್ದಿದ್ದು ಸಾಣಿಗೆ ಒಳಗೆ ನಾವು ಇದಕ್ಕೊಂಚೂರು ಎಣ್ಣೆ ತೊಗೊಂಡ್ರಿ. ಅಂದ್ರೆ ಹತ್ಕೋಬಾರ್ದಲ್ರಿ ಇವನ್ನ ಮೋದಕಕ್ಕೆ. ಇವಕ್ಕೆಲ್ಲ ಎಣ್ಣೆ ಹಚ್ಕೊಂಡು ಇವೈತಲ್ರಿ, ಹಿಂಗೆ ಇಟ್ಕೊಳ್ಳೋಣ್ರಿ ಅವನು. ಇದೇ ಥರನ ಅವನು ಉರುಳಿ ಮಾಡ್ಕೋತೀನಿ ರೀ, ಮೋದಕ ಮಾಡ್ಕೋತೀನಿ ಎಲೆ ಲಟ್ಟಿಸಿ. ನೋಡ್ರಿ, ಈ ಥರ ಆಗ್ಯಾವ. ಇವನ್ನ ಈಗ ಕುದಿಸ್ಕೊಳ್ಳೋಣ್ರಿ. ಒಂದು ಬೋಗಣ್ಯಾಗ ನೀರು ಹಾಕಿ ಇವನ್ ಮೇಲಿಟ್ಟು ನಾನು ಕುದಿಸ್ತೇನೆ ರೀ ಅವನ್ನ. ನೋಡ್ರಿ, ನಾ ಈ ಬೋಗಣಿ ಇಟ್ಕೊಂಡೇನಿ ನಾನು, ಎಷ್ಟು ನೀರು ಹಾಕ್ಕೊಂಡೇನಿ ರೀ. ಈಗ ಇವು ಮೋದಕ ಹಂಗಿಟ್ಟು ಇದ್ರ ಮೇಲೆ ಒಂದು ತಾಟು ಮುಚ್ಚೋಣ್ರಿ. ನೋಡ್ರಿ, ಈ ಥರ ಹಿಂಗೆ ತಾಟು ಮುಚ್ಚಿ ಒಂದು 10 ನಿಮಿಷ ಕುದಿಸ್ಬೇಕ್ರಿ. ಅಂದ್ರೆ ಇವು ಉಮ್ಕೊಂಡು ಬಿಡ್ತಾವ್ರಿ. ಈಗ ಕುದ್ಮೇಲೆ ತೋರಿಸ್ತೇನೆ ರೀ. ನೋಡ್ರಪ್ಪ, ಇವು 10 ನಿಮಿಷ ಆತ್ ನಾ ಇಟ್ಟ. ನೋಡೋಣ್ರಿ ಕುದ್ದವನಂತ. ನೋಡ್ರಿ, ತಳ ಬಿಟ್ಟವ, ಕುದ್ದವ್ರಿ. ಈಗ ತೆಗಿಯೋಣ್ರಿ ಇವನ್ನ. ಗ್ಯಾಸ್ ಆಫ್ ಮಾಡ್ತೀನಿ. ನೋಡಿರಿ ಫ್ರೆಂಡ್ಸ್, ನಾನು ಸಾಣಿಗೆ ಒಳಗಿಂದ ಈ ಚಬ್ಲಾದಾಗ ಇಟ್ಕೊಂಡೇನಿ ರೀ. ನೋಡ್ರಿ ಫ್ರೆಂಡ್ಸ್, ರೆಡಿ ಆಯ್ತು ನಮ್ಮ ನೈವೇದ್ಯ ಗಣೇಶಗ. ನೋಡ್ರಿ, ಈ ಥರ ಆಗ್ಯಾವು ಮೋದಕ, ಎಷ್ಟು ಮಸ್ತ್ ಆಗ್ಯಾವ ನೋಡ್ರಿ. ನಾನೀಗ ನೈವೇದ್ಯ ತೋರಿಸ್ತೀನಿ ದೇವರಿಗೆ. ನಿಮಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. Thank you. ನೈವೇದ್ಯ ತೋರ್ಸೋಣ ಬರ್ರಿ ಈಗ. ನೋಡ್ರಿ, ನಮ್ಮ ಗಣೇಶನ ಪೂಜೆ ಮಾಡಿ ನಾನು ಅಂಗಾರಿಕ ಸಂಕಷ್ಟಿದ ನೈವೇದ್ಯನ ತೋರ್ಸೇನ್ರಿ.